ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಈಗ ಕಮರ್ಷಿಯಲ್ ಟ್ಯಾಕ್ಸ್ಗೆ ಬೆಚ್ಚಿ ಬಿದ್ದಿದ್ದಾರೆ. ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂದ್ರೆ ಬೇಡಪ್ಪಾ ಬೇಡ ಅಂತಿದ್ದಾರೆ. ಅದರ ಸಹವಾಸವೇ ಬೇಡವಂತಿದ್ದಾರೆ. ಇನ್ನು ಕ್ಯಾಶ್ ಕೊಡಿ, ವ್ಯವಹಾರ ಮಾಡಿ ಅಂತ ಇದ್ದು ಜನ ಮತ್ತೆ ಎಟಿಎಂಗಳತ್ತ ಮುಖ ಮಾಡ್ತಿದ್ದಾರೆ.
ಯುಪಿಐ ಸ್ಕ್ಯಾನರ್ಗಳು ಕಣ್ಮರೆ ಆಗ್ತಿವೆ. ಎಲ್ಲ ಕಡೆ ಕ್ಯಾಶ್ ಓನ್ಲಿ ಬೋರ್ಡ್ಗಳು ರಾರಾಜಿಸ್ತಿವೆ. ಎಟಿಎಂ ಇದೆ ಅನ್ನೋದನ್ನೇ ಮರೆತಿದ್ದ ಜನ ಈಗ ಮತ್ತೆ ಎಟಿಎಂಗಳ ಕಡೆ ಮುಖ ಮಾಡ್ತಿದ್ದಾರೆ. ಟ್ಯಾಕ್ಸ್ ಭೀತಿ,
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಹೋಟೆಲ್ ಶಾಪ್ಗಳಲ್ಲಿ ಯುಪಿಐ ಸ್ಕ್ಯಾನರ್ ಮಾಯ. ಕೈಯಲ್ಲಿ ಹಣ ಇದ್ರಷ್ಟೇ ಬೀದಿ ಬದಿಯು ವ್ಯಾಪಾರ ವಹಿವಾಟು. ಕಮರ್ಷಿಯಲ್ ಟ್ಯಾಕ್ಸ್ನಿಂದ ನೋಟಿಸ್ ಬಂದಿದ್ದೇ ಬಂದಿದ್ದು, ವ್ಯಾಪಾರಿಗಳೆಲ್ಲ ಆನ್ಲೈನ್ ವ್ಯವಹಾರ ಅಂದ್ರೇನೆ ಬೆಚ್ಚಿ ಬೀಳ್ತಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಯಾರಿಗೂ ಟ್ಯಾಕ್ಸ್ ನೋಟಿಸ್ ಬಂದಿಲ್ಲ, ಆದ್ರೂ ವ್ಯಾಪಾರಿಗಳು ಯುಪಿಐ ಬಳಕೆಗೆ ಹಿಂದೇಟು ಹಾಕ್ತಿದ್ದಾರೆ. ಹೋಟೆಲ್ ಅಂಗಡಿಗಳಲ್ಲಿ ಯುಪಿಐ ಕ್ಯಾಶ್ ಸ್ವೀಕಾರ ಮಾಡಲ್ಲ, ಕ್ಯಾಶ್ ಇದ್ದರಷ್ಟೇ ವ್ಯವಹಾರ ಅಂತ ಬೋರ್ಡ್ ಹಾಕಿದ್ದಾರೆ. ಹೊಟ್ಟೆ ಹಸಿದು ಬರುವ ಗ್ರಾಹಕರು ಕೈಯಲ್ಲಿ ಹಣ ಇಲ್ಲದ ಕಾರಣ ಊಟ ಮಾಡದೆ ವಾಪಸ್ ಹೋಗ್ತಿದ್ದಾರೆ. ಹೀಗಾಗಿ ವ್ಯಾಪಾರ ವಹಿವಾಟು ಸಹ ಕಡಿಮೆಯಾಗಿದೆ.
ಎಲ್ಲ ಕಡೆ ಮಾಡಿದ್ದಾರೆ, ನಾವು ಈಗ ಕ್ಯಾಶ್ ತೊಗೊಳ್ತಾ ಇದ್ದೀವಿ. ಒಂದು ಇನ್ನೊಂದು ಜಿ ಎಸ್ ಟಿ ಆಫೀಸಿಂದ ನಮಗೆ ಸರಿಯಾದ ಒಂದು ನಿರ್ದೇಶನ ಬಂದಿಲ್ಲ, ಗೊಂದಲ ಇದೆ. ಆದ್ದರಿಂದ ನಾವು ಆದಷ್ಟು ಕ್ಯಾಶೇ ತೊಗೊಳ್ತಾ ಇದ್ದೀವಿ. ಜನಗಳಿಗೂ ತೊಂದರೆ ಆಗ್ತದೆ, ನಮಗೂ ತೊಂದರೆ ಆಗ್ತಾಯಿದೆ.
ಬೀದಿ ಬದಿ ವ್ಯಾಪಾರಿಗಳು ಹೂವು, ಹಣ್ಣು, ತರಕಾರಿ ಅಂಗಡಿಗಳಲ್ಲೂ ಯುಪಿಐ ಸ್ಕ್ಯಾನ್ ಇಲ್ಲ, ಹಣ ಇದ್ರಷ್ಟೇ ವ್ಯಾಪಾರ ಅಂತಿದ್ದಾರೆ. ಹೀಗಾಗಿ ಜನ ಮತ್ತೆ ಬ್ಯಾಂಕ್ ಎಟಿಎಂಗಳತ್ತ ಮುಖ ಮಾಡ್ತಿದ್ದಾರೆ.
ಇವಾಗ ಯು ಪಿ ಐಯಲ್ಲಿ ಹಣ ಮಾಡಿದ್ರೆ ನಿಮಗೆ ಟ್ಯಾಕ್ಸ್ ಬೀಳುತ್ತೆ ಅಂತಂದು ಹೇಳಿ ಎಲ್ಲನೂ ಭಯ ಹಾಕ್ತಿದ್ದಾರೆ. ಮೊದಲು ಹದಿನೈದು ದಿನದ ಹಿಂದೆ ಇದ್ದಿದ್ದು ವ್ಯಾಪಾರ ಇವಾಗ ಕಡಿಮೆ ಆಗೈತೆ. ನಾವೆಲ್ಲನೂ ಕ್ಯಾಶ್ ಮುಖಾಂತರ ವ್ಯಾಪಾರ ಮಾಡಿ ಅಂತಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಆದ್ರೂ ಜನ ಕೇಳ್ತಾ ಇಲ್ಲ. ನಮಗೆ ಸ್ವಲ್ಪ ಭಯ ಬಂದೈತೆ.
ಅದೇನೇ ಹೇಳಿ, ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ನಿಂದ ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ ಶಾಕ್ ಆಗಿದ್ದಾರೆ. ಕೈಯಲ್ಲಿ ಕಾಸಿಲ್ಲದೆ ಗ್ರಾಹಕರು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. Bhimappa Patil, T V nine, Chikkaballapur.